ಚಿರನೂತನದ ಶುಭ ಸ್ನೇಹ, ಇಲ್ಲೆಲ್ಲ ಭೇದದ ಭಾವ, ಎಲ್ಲರ ಕಾವಲು ದೇವ. ಇದು ದೇವನಾಟವು ನೋಡು, ಹೊಸ ಪ್ರೇಮಾನುರಾಗದ ಹಾಡು. ಮುಂದೆಯೋ ಎಲ್ಲೋ ಮಲ್ಲೆಯ ಎಲ್ಲೊಡಲವಾರಿದೆ ಚಂದ್ರಮನೆ ಸಕಾಲದೆ ವಾರಿದೆ ಚಂದ್ರಮನೆ ಚಂದ್ರಮನೆ ಸಕಾಲದೆ. ಆ ಇಂದು ಎನಗೆ ಧರೆಯು ನಾಗವು, ಇಂದು ಎನಗೆ ಧರೆಯು ನಾಗವು ಎಂದು ನುಡಿದ, ಧರೆಯು ನಾಗವು ಎಂದು ನುಡಿದ. ಇಂದು ಎನಗೆ ಧರೆಯು ನಾಗವು ಎಂದು ನುಡಿದ. ಆ
ನೀನ್ಯಾಕೆ ಹಾಗೆ ನೋಡುದು?
ಅವ ನೋಡ್ಲಿ ಬಿಡು, ನೀನು.
ಅವನು ನಾನು ಎಲ್ಲಿ ಹೋಗುವ?
ಅಲ್ಲ, ಒಬ್ಬರೇ ಇಬ್ಬರಾದ್ರು.
ವಿಜಯ, ನನಗಾದ ಕಷ್ಟ, ಆ ದುಷ್ಟರು ನನ್ನನ್ನು ಬಡಿಯುವುದರ ಪರ ಹೆಮ್ಮಕ್ಕಳ ಸೀರೆ ಸೆರೆಗೆ ಕೈ ಹಾಕುವುದಕ್ಕೆ ಮುಂದಾದರು. ಆ ಸಂದರ್ಭದಲ್ಲಿ ನನ್ನೊಡಲ ವಾರಿಧಿಯಂತೆ ಬಂದೆ, ಬಂದ ಕಷ್ಟವನ್ನು ದೂರ ಹರಿಸಿದೆ. ಒಂದು ಸಂದರ್ಭದಲ್ಲಿ ನೀನು ಮಾತನ್ನು ಕೊಟ್ಟವ, ಸದಾಕಾಲ ನಿನ್ನ ಹಿಂದೆ ನೆರಳಂತೆ ನಾನು ಇರ್ತೇನೆ ಎನ್ನುವುದಾಗಿ. ಇಂದು ಅದ ಮಾತನ್ನು ಈಡೇರಿಸಿಕೊಂಡೆ. ನೀನು ಬಂದ ಕ್ಷಣ ಇವತ್ತು ದೇವರಣ ಮಾಡಿ ಹೇಳ್ತೇನೆ, ಹೇಳು. ನೀನು ಬಂದಾಗ ಸ್ವರ್ಗದ ಅನುಭವ ಆಯ್ತು. ಎಷ್ಟು ಆಸೆ ಇದ್ದಿತ್ತು ಗೊತ್ತಾ, ಒಮ್ಮೆ ಇಲ್ಲಿ ನಾನು ನಿನ್ನೊಟ್ಟಿಗೆ ಇಲ್ಲಿ ನೋಡಬೇಕು ಅಂತ ಹೇಳಿ.
ಗೆಳೆಯ ನೀನಿರುವಲ್ಲಿ ಮಮ ನಿಲಯ ರತ್ನಾಂಗನಿ ಕುತಾದಿ.
ಗೆಳೆಯ ಗೆಳೆಯ ಗೆಳೆಯ, ನೀನಿರುವಲ್ಲಿಯೇ ಮಮ ನಿಲಯ, ಮಮ ನಿಲಯ, ಮಮ ನಿಲಯ. ಗೆಳೆಯ, ನೀನಿರುವಲ್ಲಿಯೇ ಮಮ ನಿಲಯ, ಮಮ ನಿಲಯ, ಮಮ ನಿಲಯ. ಜತೆಗಿರುವೆನು ಆದರೂ ಪ್ರಣಯ, ಜತೆಗಿರುವೆನು, ಜತೆಗಿರುವೆನು, ಜತೆಗಿರುವೆನು ಆದರೂ ಪ್ರಣಯ. ತಿಳಿಯುತ್ತ ಬಂದೆನು ನಿನ್ನಿರವನು ನಾ, ತಿಳಿಯುತ್ತ ಬಂದೆನು ನಿನ್ನಿರವನು ನಾ, ಬಳಿರುವೆನು ಕೆಲ ಕಾಲವು ನಿಶ್ಚಿತ. ತಿಳಿಯುತ್ತ ಬಂದೇನು ನಿನ್ನಿರವನು ನಾ, ಬಳಿರುವೆನು ಕೆಲ ಕಾಲವು ನಿಶ್ಚಯ. ತಿಳಿಯುತ್ತ ಬಂದನು ನಿನ್ನಿರವನು ಬಳಿಯಿರುವೆನು ಕೆಲ ಕಾಲವು ನಿಶ್ಚಯ. ತಿಳಿಯುತ್ತ ಬಂದನು ನಿನ್ನಿರವನು ಬಳಿ ಇರುವೆನು ಕೆಲ ಕಾಲವು ನಿಶ್ಚಯ. ಗೆಳೆಯ ಗೆಳೆಯ. ಆ ತಿಳಿಯುತ್ತ ಬಂದೆನು ನಿನ್ನಿರವನು ಬಳಿ ಇರುವೆನು ಕೆಲ ಕಾಲವು ನಿಶ್ಚಯ ಗೆಳೆಯ.
ಓ ಗೆಳೆಯ, ಯಾಕೋ ಕೃತಜ್ಞತೆ?
ಹಾ, ಮತ್ತೆ?
ಯಾಕೋ ಹೊಗಳಿಕೆ?
ಉಪಕಾರ ಸ್ಮರಣೆ.
ಹಾ, ಕೊಡು.
ಮತ್ತೆ?
ಸ್ನೇಹಿತರು ನಾವು.
ಸರಿ.
ಸ್ನೇಹ ಅಂದ್ರೆ ಹೇಗಿರಬೇಕು ಬಲ್ಲೆಯ?
ಹೇಗೆ?
ದೇಹದಲ್ಲಿ ಹಸ್ತಗಳು, ಲೋಚನದ ರೆಪ್ಪೆಗಳು, ಕಾರ್ಯಗೈಯುವ ತೆರೆದು ಯಾವಾತನು ಮಿತ್ರನಿಗೆ ಕಷ್ಟವರೆ ಓಡಿ ಬಂದು ಒದಗುತ್ತಾನೋ ಅವನೇ ನಿಜವಾದ ಗೆಳೆಯ.
ಸರಿ.
ಕಣ್ಣಿಗೊಂದು ಕಸ ಬಿದ್ದರೆ ರೆಪ್ಪೆಗೆ ಮುಚ್ಚಲಿಕ್ಕೆ ಹೇಳಬೇಕಾ?
ಇಲ್ಲ.
ಮೈಗೆ ನೋವಾದ್ರೆ ಕೈಗೆ ಉಪಚಾರ ಮಾಡಲಿಕ್ಕೆ ಹೇಳಬೇಕು. ಹಾಗೆ ಸ್ನೇಹ ಅಂದ್ರೆ ಅಲ್ಲಿ ಕೃತಜ್ಞತೆಯೂ ಬೇಡ, ಹೊಗಳಿಕೆಯೂ ಬೇಡ.
ಸರಿ.
ಎಲ್ಲೋ ಇದ್ದ ನನಗೆ ಇದ್ದಕ್ಕಿದ್ದಂತೆ ನಿನ್ನ ನೆನಪಾಯಿತು.
ಹೌದಾ?
ಆಗ ನಾನು ಕೇಳಿದ.
ನಾನಿಲ್ಲಿ ಪ್ರತಿ ದಿವಸ ನಿನ್ನ ನೆನಪು ಮಾಡ್ಕೊಂಡೇ ಇದ್ದೆ.
ಏನು ಮಾಡುದ, ಉದ್ಯೋಗದ ಆತುರ ಎಲ್ಲರಿಗೂ ಇದ್ದೇ ಇರ್ತದೆ.
ಹೌದು.
ನೆನಪಾದ್ರೂ ಬಿಡು ಆಗೋದಿಲ್ಲ.
ಹೌದು.
ಕೇಳಿದ ಸಿಹಿ ಸುದ್ದಿ ಏನು?
ಏನು?
ಈ ಪ್ರಾಚೀನವಾದ ಭವನದಲ್ಲಿ ನವೀನ ಗೃಹ ಪ್ರವೇಶ ನಿನ್ನಿಂದ ಆಗುತ್ತಾ ಇದೆ ಎನ್ನುವುದು ಕೇಳಿದೆ. ಇನ್ಯಾಕೆ ಇಂತಹ ಸಂದರ್ಭದಲ್ಲಿಯೂ ಜೊತೆಯಾಗದೇ ಇದ್ರೆ ಸ್ನೇಹಕ್ಕೇನಿದೆಯೋ ಬೆಲೆಯೋ?
ಅಲ್ವಾ?
ಬೆಲೆ ಏನಿದೆ?
ಸರಿ.
ಧಾವಂತದಿಂದ ಧಾವಿಸಿ ಬಂದವರು ನಾವು. ದೊಡ್ಡ ವಿಷಯ ಅಲ್ಲ.
ಅಲ್ಲ.
ಯೋಚನೆ ಮಾಡುವ ಅಗತ್ಯವೂ ಇಲ್ಲ.
ಇನ್ನು ಕೆಲವು ಕಾಲ ಇಲ್ಲೇ ನಾನು ಇರ್ತೇನೆ.
ಕೆಲವೊಂದ್ರೆ ಸಮಯ ಕಡಿಮೆ ಆಯ್ತು.
ಅಂದ್ರೆ
ಒಂದ್ 4-6 ತಿಂಗಳು ಇರ್ಬೇಕು ನೀನು.
ಅಷ್ಟೆಲ್ಲ ಬಿಡುವೆಲ್ಲುಂಟು.
ನಾವೆಲ್ಲ ಒಂದೇ ಗುರುಮಠದಲ್ಲಿ ಓದಿದ್ದಲ್ವೇನೋ?
ಓದಿದಾಗ ಒಟ್ಟಿಗೆ ಅಲ್ಲ, ಓದು ಒಟ್ಟಿಗೆ ಅನಿವಾರ್ಯ, ಬದುಕು ಒಟ್ಟಿಗೆ ಆಗ್ತದ.
ಅಪರೂಪ ಅಲ್ವೇನೋ?
ಹೌದು.
ಒಂದು ಕೆಲಸ ಮಾಡೋಣ.
ಅಲ್ಲ
ನಿನಗೆ ಬೇಕಾದ ಸ್ಥಳ ಕೊಡ್ತೇವೆ, ಇದ್ಬಿಡು ಇಲ್ಲೇ.
ಅಲ್ಲ, ನಿಜವಾಗೂ ಅವಳಿಗಿಂತಲೂ ನನಗಾಸೆ ಇತ್ತು ನಿನ್ನೊಟ್ಟಿಗೆ ಒಡನಾಟ ಮಾಡಬೇಕು.
ನಿನಗೆ ಅವಳಿಗೆ ಮತ್ತೊಬ್ಬರಿಗೂ ಅಂತಲ್ಲ, ಆಸೆ ಪ್ರತಿಯೊಬ್ಬರಿಗೂ ಉಂಟು, ಅವಕಾಶಗಳು ಬೇಕು.
ಹಾ, ಸರಿ.
ಅಲ್ಲ, ಅದೇ.
ಹೇಗೆ ಬರುದು ಬಂದಿಯಲ್ಲ, ಇಲ್ಲ ಇದ್ಬಿಡು.
ಹಾ,
ಇಲ್ಲ, ಒಂದು 10 ದಿನದ ಮಟ್ಟಿಗೆ ಇರ್ತೇನೆ.
ಯಾವ್ದೌದು?
ಅಲ್ಲ, ಅವ್ರ ಒಟ್ಟಿಗಿದ್ರೆ ಆದ್ರೂ ಪ್ರಳಯ ಆದ್ರೂ ಹೆದರೋ ಪ್ರಶ್ನೆ ಇಲ್ಲ.
ಮತ್ತೆ
ಏನಂತ್ರಿ?
ಹೌದೌದು ಹೌದು.
ಪ್ರಳಯ ಆಗ್ಲಿ ಬೇಕಾದ್ರೆ ದೊಡ್ಡ ವಿಷಯ. ಕೋಲ ಅಡ್ಡದೆ ಕೂತ್ಕೊಳ್ಳೋದು ಮಾರಾಯ.
ನೀ ಸಾಯ್, ನಿನಗೆ ಮತ್ತೆಲ್ಲೂ ಜಾಗ ಇಲ್ವಾ?
ನಾ ಸಾಯ್ತಿದ್ದೆ ಈಗ.
ನಾನಿದ್ದೆಲ್ಲ ಬಂದು ಸಾಯ್ಬೇಕಾ? ಒಳ್ಳೆ ಆನೆ ಮರಿ ಬೆಳ್ದಂಗೆ ಬೆಳ್ಕೊಂಡಿದ್ದಾನೆ, ಸಾಯ್ತಾನೆ, ಆಚೆ ಈಚೆ ಸುತ್ತಾಡ್ ಸಾಯ್ತಾ.
ನಿನಗೆಲ್ಲೂ ಜಾಗ ಇಲ್ಲ, ಎಲ್ಲೂ ಜಾಗ ಇಲ್ಲ. ಅವ್ರ ಕೋಲ್ ಮೇಲೆ ಯಾಕೆ ಬೀಳ್ತೀವಿ?
ಅವ್ರು ಕೋಲ ಅಟ್ಟಿಡುವುದು ಅವರು. ಆನೆ ಮನೆ ಮಾಡ್ಕೊಂಡಿದ್ದ ಆನೆಗೆ ಉಪದ್ರ ಇರುವೇದೆ.
ಮತ್ತೆಂತದು ಸಾಯ್ತಾವ.
ಈಗ ನಾ ಹೇಳ್ತೆ ಕೇಳು, ನಿಮಗೆಲ್ಲ ಹೇಗೆ ಅನಿಸ್ತೋ ಏನು, ನನಗಂತೂ ಇವತ್ತು ಹಿಂದೆ ಮುಂದೆಲ್ಲ ನೋಡಿದಾಗ 20 ವರ್ಷ ಹಿಂದೋದೆ ನಾನು.
ಏನು? ಹಾ ಹಾ ಹಾ,
ಆಯ್ತು,
ಹಾ,
ಕಳೆದ ದಿನಗಳನ್ನು ಮರೆಯಬಾರದು.
ಮರೆತ್ರೆ ನಮ್ಮ ಕತೆ ಗೋವಿಂದ.
ಒಳ್ಳೆದಪ್ಪ, ಒಳ್ಳೆದು.
ನೆನಪಾಯ್ತು ನೆನಪಾಯ್ತು ಹೇಳುದು.
ಹಾಗೆ ಇರ್ಲಿ.
ಶ್ರೀಕಾಂತ, ಇವರ ಪರಿಚಯ ನಮಗಾಗ್ಲಿಲ್ವಲ್ಲ?
ಹಾ.
ಹೌದು.
ಇವ ನನ್ನ ಆತ್ಮೀಯ ವಿಜಯವರ್ಮ ಎನ್ನುವುದಾಗಿ, ನಾವೆಲ್ಲ ಪ್ರೀತಿಯಿಂದ ಕರೆಯುವುದು ವಿಜಯ ಎನ್ನುವುದಾಗಿ.
ಜಯವ. ಹಾ.
ಅವನ ಕುರಿತಾಗಿ ನಾವು ಹೇಳುವುದಕ್ಕಿಂತ ಈ ಕ್ಷೇತ್ರದ ಕಂಬ ಕಂಬಗಳಲ್ಲಿ ಅವನ ಸಾಹಸದ ಕಥೆ ಹೇಳ್ತದೆ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ವ ಇಲ್ಲ.
ಹಾ. ಓಹೋ.
ಹಾಗಂತ ಇವನ ಕುರಿತಾಗಿ ಒಂದೆರಡು ವಾಕ್ಯದಿಂದ ಹೇಳಿ ಪೂರೈಸಲಿಕ್ಕೆ ಬಹಳ ಕಷ್ಟ. ದ್ವೇಷದಲ್ಲಿ ಕೆರಳಿಂತ ಅಂತಾದ್ರೆ ಇವ ನಾಗರ ಹಾವು, ಇವನ ಮೈತ್ರಿ ಸಿಗ್ತದಂತಾದ್ರೆ ಬಿಡಿಸಲಾರದ ಬಂಧನ.
ಹ್ಮ್. ಹಾ ಹಾ
ಸಾಹಸದಲ್ಲಿ ಈತ ಸಾಹಸ ಸಿಂಹ, ಯಾರಿಗೂ ಎಷ್ಟೊತ್ತಿಗೂ ಹೇಗೂ ಆಗಬಲ್ಲ ಈತ ಯಜಮಾನ.
ಹಾ ಹಾ
ಒಂದು ದಿನ ಇವನೊಟ್ಟಿಗೆ ಎಲ್ಲಿಯಾದ್ರೂ ಕಳೆಯುವ ಸಂದರ್ಭ ನಮಗೆ ಸನ್ನಿಹಿತವಾಯಿತು ಅಂತ ಆದ್ರೆ ಅದುವೇ ನಮ್ಮ ಪಾಲಿಗೆ ಹಬ್ಬ.
ಹಾ ಹಾ.
ಇವನ ವ್ಯಕ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಹೊರಟ್ರೆ ಪ್ರಪಂಚವೇ ಹೇಳ್ತದೆ ಇವನೊಬ್ಬ ಕೋಟಿ ಗೊಬ್ಬ ಎನ್ನುವುದಾಗಿ.
ಹ್ಮ್
ಮತ್ತೆ ನಾವಿಬ್ಬರು ಒಟ್ಟಾಗಿ ನಿಂತೇವಂತಾದರೆ ದಿಗ್ಗಜರು.
ಹಾ ಹಾ.
ಇವತ್ತು ನನ್ನ ಕಷ್ಟಕ್ಕೆ ನೆರಳಾಗಿ ಬೆನ್ನೆಲುಬಾಗಿ ಬಂದು ನಿಂತವನೇ ನಿಜವಾದ ಆಪ್ತ ಮಿತ್ರ.
ಹ್ಮ್. ನಮಗೆಲ್ಲ ಇವತ್ತು ದೀಪಾವಳಿ.
ಹೌದು
ಸರಿಯಾದ ಸಮಯಕ್ಕೆ ಬಂದು ನಮ್ಮೆಲ್ಲರ ಪ್ರಾಣವನ್ನ ಕಾಪಾಡಿದ್ದಾನೆ.
ಇನ್ನೂ ಮುಖ್ಯವಾಗಿ ಉಂಟು ಮನಃಶಾಸ್ತ್ರಜ್ಞ.
ಹಾ
ಹೌದು.
ಹಾ ಹಾ.
ಮನುಷ್ಯಾಸ್ತ್ರಜ್ಞ ಅಂದ್ರೆ
ಯಾರ ಮನಸ್ಸಲ್ಲಿ ಹೌದು
ನನ್ನ ಉದ್ಯೋಗ ಮನೋವೈದ್ಯ
ಇನ್ನೊಬ್ಬರ ಮನಸ್ಸಲ್ಲಿ ಇದ್ದದ್ದು
ಏನು ಅಂತ ತಿಳ್ತೇನೆ.
ಏನುಂಟು ಅಂತ ಹೇಳಬಲ್ಲರು.
ಹೌದಾ?
ಹಾ, ಮನೋವೈದ್ಯರು.
ಹಾಗಾದ್ರೆ ನಾನು ನಿಮ್ಮಲ್ಲಿ ಕೇಳೋದು, ಅಜ್ಜಿ ಮನಸ್ಸಲ್ಲಿ ಏನುಂಟು?
ಯಾರಿಗೂ ಹೇಳಬೇಡ.
ಇಲ್ಲ ಇಲ್ಲ.
ಇವತ್ತಿದಾಯ್ತಲ್ಲ, ನಾಳೆ ಯಾರು ಸಿಗ್ತಾರೆ?
ಸರಿ ಉಂಟು, ಸರಿ ಉಂಟು, ಸರಿ ಉಂಟು, ಸರಿ ಉಂಟು.
ಆಗ ನೀವು ಅವ್ರ ಮನಸ್ಸು ಹೇಳಿದ್ರೆ ಅವ್ರ ಮನಸ್ಸು ಹೇಳ್ಬೇಕಾಗ್ತದೆ.
ನಂಗೆ ಸಮಸ್ಯೆ ಇಲ್ಲ, ಬಂದಾಯ್ತು.
ಸರಿ.
ಅವರು ಉಳಿತಾರಂತೆ.
10 ದಿನ ಮನೆಯಲ್ಲಿ ಇರ್ತಾರೆ.
10 ದಿವಸ ಹೆಣ್ಮಕ್ಳು ಎಂತ ಕತೆ ಒಬ್ಬೊಬ್ಬರೇ.
ಆಯ್ತು, ಅವರು ವಿಚಾರ ಮಾಡೋದು ಮತ್ತೇನಲ್ಲ, ಇಬ್ಬರು ಪ್ರಾಯಕ್ಕೆ ಬಂದ ಹೆಮ್ಮಕ್ಕಳಿದ್ದಾರೆ, ಬಂದವ ಇವ ಇನ್ನೂ ಮದುವೆ ಆಗದೆ ಇದ್ದವ, ಪರಿಣಾಮ ಏನಪ್ಪಾ ಅಂತ ವಿಚಾರ ಮಾಡ್ತಾ ಇದ್ದಾರೆ.
ಎಂತ? ಏನು ಹೇಳಿದ್ರು ಅವರು? ಹಾ. ಹಾ.
ಹೌದಾ ಸುಳ್ಳ?
ಓ, ಎಳೆ ಪ್ರಾಯದ ಹುಡುಗ ಬಂದಿದ್ದಾನೆ, ಇನ್ನೇನಾಗ್ತದಂತ.
ಮದುವೆ ಆಗ್ತಿದ್ದವ ಅಂತ ಹೇಳಿ ಆಯ್ತು, ಮತ್ತೆ ನೀನು ವಿವರ ಬೇಡ.
ಹಾಗೆ ಅವರು ತಲೆಬಿಸಿ 10 ದಿವಸ ಉಳಿತಾರೆ ಅಂತ. ಈಗ ಅವರು 10 ದಿವಸ ಉಳಿತಾರೆ.
ಹಾ, ನಾವೆಲ್ಲಿಗೆ ಹೋಗುವುದು?
ನೀವ್ ಯಾವಾಗ ಹೋಗ್ತೀರಿ ಮನೆಗೆ? ನಿಮ್ಮ ಮನೆಗೆ.
ನಾನೇ ಮನೆ ಯಜಮಾನ.
ಹಣ ಕೊಟ್ಟು ನಾವು ನೀವು ಯಜಮಾನ ಆಗೋದು ಹೇಗೆ? ಹಾ, ಮಾವ ಮಾವ ಮಾವ
ನಾವೆಲ್ಲ ಒಟ್ಟಿಗೆ ಹಾ,
ಹಿರಿಯರಲ್ವೇನೋ,
ಹಿರಿಯ ಹಿರಿಯವರು
ಹಿರಿಯರಲ್ವೇನ?
ನಾವೆಲ್ಲ ಒಟ್ಟಾಗಿ ಇಲ್ಲೇ ಇರೋಣ.
ಎಲ್ಲರೂ ಇರ್ಬೇಕು ಅಂತ ಆದ್ರೆ ನಾವೇನ್ ಮಾಡ್ಬೇಕು ಹೇಳಿ?
ಎಲ್ಲವರು ಒಟ್ಟಾಗಿ ಇಲ್ಲೇ ಇರಬೇಕು ಅಂತ ಆದ್ರೆ ನಾನು ಹೇಳ್ದಾಗ ಕೇಳ್ಬೇಕು.
ಹೇಳಿ ಹೇಳಿ.
ಕೇಳ್ತಾನ ಹಿರಿತಲೆ ಅಲ್ವಾ?
ಹೇಳಿ ಹೇಳಿ ಮಗನೇ.
ತೆಂಕಣದೆ ಗೋಚರಿಸುತ್ತಿಯ ಮೇಲಂಕಣವ ನೀವೆನಿತು ಮಾತ್ರಕೋ ಅಂಕೆ.